YouTube J K news, J K news.
ಆದರೆ ಕೂಡ ಒಳ್ಳೆಯ ದಿವಸಗಳು ಬರುವಂಥ ನಿರೀಕ್ಷೆಯಲ್ಲಿ ನಾವು ಸಮೃದ್ಧಿ ಮಂಜುನಾಥ್ ಅವರನ್ನ ಕೇಳ್ಕೊಳ್ಳೋದು ಅಂತಂದ್ರೆ, ಈ ಜಿಲ್ಲೆ ತಾಲೂಕಿನ ಅಭಿವೃದ್ಧಿಗೆ ನಿಮ್ಮ ಕಡೆಯಿಂದ ನೀವು ಹೇಗೆ ಸಮೃದ್ಧಿ ಮಂಜುನಾಥ್ ಅದೇ ರೀತಿಯಲ್ಲಿ ಮುಳಬಾಗಿಲು ತಾಲೂಕು ಕೂಡ ಸಮೃದ್ಧಿಯಾಗಬೇಕು, ಸಮೃದ್ಧವಾಗಿ ಅಭಿವೃದ್ಧಿ ವಿಚಾರದಲ್ಲಿ ಆ ರೀತಿಯಲ್ಲಿ ನೀವು ಕೆಲಸ ಮಾಡಿದಾಗ ನೀವು ಒಂಥರ ಸ್ವಯಂ ಸ್ವಯಂ ಕೃಷಿಯಿಂದ ಬಂದಂಥವ್ರು, ಗಾಳಿ ಬಾಳಿ ಅನ್ನುವಂಥ ಒಂದು ಎಲೆಕ್ಷನ್ ಸೋತ್ರಿ, ಸೋತ ಮೇಲೆ ಆಮೇಲೆ ನಾಪತ್ತ ಇರುವಂಥ ರಾಜಕಾರಣಿಗಳೇ ಜಾಸ್ತಿ. ಆದ್ರೆ ಐದು ವರ್ಷ ಕೆಲಸ ಮಾಡಿದ್ರಿ, ಎಲ್ಲಿ ಸೋತೆ ಅಲ್ಲೇ ನಾನು ಯಶಸ್ವಿ ಪಡಿಬೇಕು ಅಂತೇಳಿ ಗೆದ್ರಿ. ಗೆದ್ದಿರುವಂಥ ಸಂದರ್ಭದಲ್ಲಿ ಈ ಕ್ಷೇತ್ರವನ್ನು ಅಭಿವೃದ್ಧಿ ಪಡಿಸೋಣ. ಈ ನಿಟ್ಟಿನಲ್ಲಿ ಒಂದು ಮೂರು ನಾಲ್ಕು ಕಾರ್ಯಕ್ರಮಗಳನ್ನು ನಿಮ್ಮ ಗಮನಕ್ಕೆ ತಗೊಂಡ್ಬರ್ಲಿಕ್ಕೆ ಎಂ ಬಿ ವೆಂಕಟಪ್ಪನವರು ಈ ರಾಜ್ಯ ಕಂಡಂತ ಅತ್ಯಂತ ಪ್ರಾಮಾಣಿಕ ರಾಜಕಾರಣಿಗಳಲ್ಲಿ ಕೂಡ ಎಂ ಬಿ ವೆಂಕಟಪ್ಪನವರ ತಮ್ಮ ಎಂ ಬಿ ವೆಂಕಟಪ್ಪನವರು ವಿಧಾನಸಭೆಗಾಗಿದ್ರು, ವಿಧಾನ ಪರಿಷತ್ ಆಗಿದ್ರು, ಎರಡೂ ಕಡೆ ಸಭಾಪತಿಗಳಾಗಿದ್ದಂಥವ್ರು. ಅವರು ಈ ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ಒಂದು ಕನಸನ್ನ ಕಂಡಿದ್ರು. ನಮ್ಮ ಕೋಲಾರ ಜಿಲ್ಲೆಗೆ ಯಾವುದೇ ನದಿ ನಾಲೆಗಳಿಲ್ಲ, ಜೀವಂತ ನದಿ ನಾಲೆಗಳಿಲ್ಲ. ನಾವೇನಿದ್ರು ಮಳೆ ಮೇಲೆ ಆಶ್ರಯಿಸ್ತಿರೋಂಥ ಜನ, ಆ ಮಳೆ ನೀರನ್ನೇ ಆಶ್ರಯಿಸ್ಕೊಂಡು ನಾವು ಜೀವನ ಮಾಡಬೇಕಾಗಿರುವಂಥದ್ದು. ಕೌಂಡಿನ್ಯ ನದಿಗೆ ಇಲ್ಲಿಂದ ಏನು ಹರಿದೋಗುತ್ತೆ ಆಂಧ್ರ ಪ್ರದೇಶಕ್ಕೆ, ವ್ಯರ್ಥವಾಗಿ ಮಳೆ ಬಿದ್ದ ನೀರು ಹರಿದೋಗುತ್ತೆ, ಮಾರಾಟಲ್ಲಿ ಈ ಕಡೆಯಿಂದ ಹೋಗುತ್ತೆ ಅಂತ ರಘುಪತಿ ರೆಡ್ಡಿ ಅವರು ಹೇಳ್ಬೇಕು ಕಾರ್ಯಕ್ರಮ ಹತ್ರ ನಾನೇನಾದ್ರು ಮಿಸ್ಟೇಕ್ ಇತ್ತು ಅಂತಂದ್ರೆ. ಮೋಸ್ಟ್ಲಿ ಆ ನೀರು ಏನು ಆಂಧ್ರ ಪ್ರದೇಶಕ್ಕೆ ಹರಿದೋಗುತ್ತೆ, ಅಲ್ಲೊಂದು ಡ್ಯಾಮ್ ಕಟ್ಟಿ, ಇವತ್ತು ಯರಗೋಳ್ ಡ್ಯಾಮ್ ಯಾವ ಥರ ಕಟ್ಟಿದೀವಿ ಆ ಥರದಲ್ಲಿ ಯರಗೋಳ್ ಡ್ಯಾಮ್ ಕೂಡ ಎಲ್ಲಿಂದನೂ ನೀರು ಬರುವಂಥದ್ದಲ್ಲ, ಬಿದ್ದಂಥ ಮಳೆ ನೀರನ್ನು ಹಿಡ್ಕೊಂಡು ಒಂದೂವರೆ ಟಿ ಎಫ್ ಸಿ ನೀರನ್ನ ಎರಡು ಗುಡ್ಡಗಳ ಮಧ್ಯೆ ಆ ನೀರನ್ನ ಪಾಪ ಲಾಸ್ಟ್ ವೀಕ್ ಅಷ್ಟೇ ನಮ್ಮ ಪಾಪೇಗೌಡರು ಎಕ್ಸ್ಪೈರ್ ಆದ್ರು, ಇಂಜಿನಿಯರ್, ಅವರ ಶಿಶು, ಮೆದುಳಿನ ಶಿಶು. ಆ ಥರದಲ್ಲಾಗಿ ಇವತ್ತು ಕೋಲಾರ, ಮಾಲೂರು, ಬಂಗಾರಪೇಟೆ ಟೌನು ಮತ್ತೆ ನಲವತ್ತೈದು ಹಳ್ಳಿಗಳಿಗೆ ಶುದ್ಧ ಕುಡಿಯುವ ನೀರು ಸಿಗುವಂಥದ್ದು, ಕೆ ಸಿ ವ್ಯಾಲಿ ಅಂತ ನೀರಲ್ಲ, ಶುದ್ಧ ಕುಡಿಯುವ ನೀರು ಸಿಗುವಂಥ ಪರಿಸ್ಥಿತಿ ಆಗಿದೆ. ಅದೇ ಕನಸನ್ನ ಸುಮಾರು ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು ವರ್ಷದಿಂದ ಕೌಂಡಿನ್ಯ ನದಿಗೆ ಅಣೆಕಟ್ಟು ಕಟ್ಟಿ ನೀರನ್ನು ನಿಲ್ಲಿಸಿ ಮುಳಬಾಗಿಲು ತಾಲೂಕಿಗೆ ಬಳಸ್ಕೊಳ್ಬೇಕು. ಯಾಕಂತಂದ್ರೆ ಇವತ್ತು ಯರಗೋಳಿಗೆ ನಿಮ್ಗೆ ನಿಮ್ಗೆ ಮುಳಬಾಗಿಲು ತಾಲೂಕಿಗೆ ನೀರು ಬರ್ತಾ ಇಲ್ಲ, ಮುಳಬಾಗಿಲು ಯಲಗೋಡು ಸೇರಿಸಿಲ್ಲ, ಕೆ ಜಿ ಎಫ್ ಬಂಗ ಇದನ್ನ ಮುಳಬಾಗಿಲು ಸೇರಿಸಿಲ್ಲ.
ಇದು ಕೊಡ್ತಾರಲ್ಲ ಬಾಂಡ್ಗಳು, ಅದು ಇದು
ಮತ್ತೆ ಎತ್ತಿನಹೊಳೆ, ಎತ್ತಿನಹೊಳೆ ಪ್ರಾಜೆಕ್ಟ್ ಹೆಂಗಾಗಿದೆ ಅನ್ನುವಂಥದ್ದು ನಾವೆಲ್ಲ ನೋಡಿದೀವಿ. ಆರು ಸಾವಿರ ಕೋಟಿ ರೂಪಾಯಿ ವೆಚ್ಚದಲ್ಲಿ ಶುರುವಾದಂಥ ಪ್ರಾಜೆಕ್ಟ್ ಇವತ್ತು ನಲವತ್ತು ಸಾವಿರ ಕೋಟಿಗೆ ಬಂದಿದ್ರು ಕೂಡ ಒಂದು ಪೈಪ್ ಲೈನ್ ಸ್ಕೀಮ್ ಮಾತ್ರ ಆಗ್ತಾ ಇದೆ ಹೊರತು ಒಂದೇ ಒಂದು ಹನಿ ನೀರು ಬರ್ತಾ ಇಲ್ಲ. ಮುಳಬಾಗಿಲು ಒಂದು ಟೈಲೆಂಟ್ ಬಹಳ ಇದು ಕೊನೆಯ ನಲ್ಲಿ ಕೆರೆ ಏನಿದೆ ಅದು ಟೈಲೆಂಟ್ನಲ್ಲಿರುವಂಥ ಕೆರೆ. ಇಲ್ಲಿಗೆ ನೀರು ಬರಬೇಕು ಅಂತಂದ್ರೆ ತುಮಕೂರು, ಹಾಸನ, ತುಮಕೂರು ಇವೆಲ್ಲ ದಾಟ್ಕೊಂಡು ಬರಬೇಕು. ಹೇಮಾವತಿ ನದಿ ನಾ ಇದ್ರೂ ಕೂಡ, ಹೇಮಾವತಿ ಯೋಜನೆ ಪ್ರಾಜೆಕ್ಟ್ ಇದ್ರೂ ಕೂಡ ಹಾಸನದವರ ಒಂದು ಕಾಲಕ್ಕೆ ಆ ಎತ್ತಿನಹೊಳೆ ನೀರು ನಮ್ಗೆ ಕೊಡಿ ಅಂತ ಕೇಳಿದ್ರು. ಆ ಥರದ ಪರಿಸ್ಥಿತಿ, ನೀರು ಹರಿದು ಬರುವಂಥ ಸಂದರ್ಭದಲ್ಲಿ ಯಾರ್ಯಾರು ಅಡ್ಡ ಹಾಕ್ತಾರೋ ಗೊತ್ತಿಲ್ಲ. ಹಾಗಾಗಿ ನಮ್ಮಲ್ಲಿ ಬೆಳೆಯುವಂಥ ಮಳೆ ನೀರನ್ನೇ ನಾವು ಉಳಿಸ್ಕೊಳ್ಳುವಂಥ ಒಂದು ಇದನ್ನ ಇಟ್ಕೋಬೇಕು. ಆ ಕೌಂಡಿನ್ಯ ನದಿ ಯೋಜನೆ ಏನೇ ಮತ್ತೆ ಅದಕ್ಕೆ ಒಂದು ಪುನಶ್ಚೇತನವನ್ನ ಕೊಡುವಂಥ ಕೆಲಸವನ್ನ ಸಮೃದ್ಧಿ ಮಂಜುನಾಥ್ ಅವರು ಮಾಡಬೇಕು. ಹಾಗೆ ಮಾಡಿದಾಗ ಮುಳಬಾಗಿಲು ತಾಲೂಕು ಸಮೃದ್ಧಿ ಆಗತ್ತೆ. ನಮ್ಮ ಜಿಲ್ಲೆಯ ರೈತರಿಗೆ ನೀರು ಕೊಟ್ಬಿಟ್ರೆ ಇನ್ನೇನು ಬೇಕಾಗಿಲ್ಲ, ನೀವು ಯಾವುದೇ ಸಹಾಯಧನಗಳು ಸಬ್ಸಿಡಿಗಳು ಬೇಕಾಗಿಲ್ಲ, ಅದನ್ನ ಮಾಡಬೇಕು ಅಂತೇಳಿ. ಮತ್ತೆ ಅದೇ ರೀತಿಯಲ್ಲಿ ಮುಳಬಾಗಿಲು ತಾಲೂಕಲ್ಲಿ ದೇವರಾಯ ಸಮುದ್ರ, ಚಂದ್ರು ಕೇಳಿದ್ರು ಅದನ್ನು, ದೇವರಾಯ ಸಮುದ್ರದಲ್ಲಿ ಸುಮಾರು ಇಪ್ಪತ್ತು ಹದಿನೈದು ಇಪ್ಪತ್ತು ವರ್ಷದಿಂದ ಕೆ I D B ಅವರು ಸುಮಾರು ಒಂದೂವರೆ ಎರಡು ಸಾವಿರ ಎಕರೆ ಭೂಮಿಯನ್ನ ವಶಪಡಿಸಿಕೊಳ್ಳಿಕ್ಕೆ ಎಲ್ಲ ಇದಾಗಿದ್ವು. ಅದೇ ನೋಟಿಫಿಕೇಶನ್ ಅಂತಾರಲ್ಲ, ಪ್ರಿಲಿಮಿನರಿ ನೋಟಿಫಿಕೇಶನ್ ಆಗಿದ್ವು. ಅದು ಇದುವರೆಗೂ ಆದಂಗಿಲ್ಲ. ಮತ್ತೆ ಆ ರೈತರು ಆ ಭೂಮಿ ಮೇಲೆ ಹಕ್ಕು ಪಡೆದಂತ
ಇಪ್ಪತ್ತು ಮುಂಚೆ ಸರ್ಕಾರ ಹೋಗಿದ್ದಾಗ ಆಲಕೋಟ್ ಇದು ಮಾಡಿದ್ರು. ಸರ್ಕಾರ ಇಪ್ಪತ್ತು ಮುಂಚೆ ಕೊಟ್ಟಿದ್ರು, ಅದು ಪೆಂಡಿಂಗ್ ಆಗಿದೆ.
ಆಲಂಪುರ ಶ್ರೀನಿವಾಸ್ ಇದ್ದಂತ ಸಂದರ್ಭದಲ್ಲಿ ಅದನ್ನ ಮಾಡಿದ್ರು. ಆದ್ರೆ ಅದು ಇದುವರೆಗೂ ಮೆಟೀರಿಯಲೈಸ್ ಆಗಿಲ್ಲ. ಅದು ಇನ್ನೂ ಆ ಪ್ರಾಜೆಕ್ಟ್ ಜೀವ ಇದೆ. ಹಾಗಾಗಿ ಅದನ್ನ ತಗೊಂಬಂದ್ರೆ ಇವತ್ತು express corridor, Chennai Bengaluru express corridor ಬರ್ತಾ ಇದೆ, ಜೊತೆಗೆ ಬುಲೆಟ್ ಟ್ರೈನ್ ವ್ಯವಸ್ಥೆ ಬರ್ತಾ ಇದೆ, ಜೊತೆಗೆ ದೇವನಹಳ್ಳಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಹತ್ರ ಇದೆ, K G F industrial corridor ಆಗ್ತಾ ಇದೆ. ಇದಂತ ಸಂದರ್ಭದಲ್ಲಿ ಮತ್ತೆ ಇಲ್ಲೇನೋ ಇವಾಗ ಹೊಸದಾಗಿ ಒಂದು ಪ್ರಪೋಸಲ್ ಇದೆ, ಯಾವುದು ನಮ್ಮ ಎಲ್ಲೂರ ಹತ್ರ ಇದರಲ್ಲಿ ಜೋ ಇದನ್ನ ಕೋಚ್ ಫ್ಯಾಕ್ಟರಿಯನ್ನ ಮಾಡಬೇಕು ಅಂತ. ಇವೆಲ್ಲ ಆದಾಗ ಕೋಲಾರ ವೇಮಗಲ್ನಲ್ಲಿ ಕೂಡ ಕೈಗಾರಿಕೆಗಳಿದೆ. ಹಾಗಾಗಿ ದೇವರಾಯ ಸಮುದ್ರದಲ್ಲಿ ಒಂದು ಆಯಿತು ಅಂತಂದ್ರೆ ಈ ಭಾಗದ ಜನಗಳಿಗೆ ಜನಜೀವನ ವಿಸ್ತಾರ ಆಗುವಂತ ಅವಕಾಶಗಳಿರುತ್ತೆ, ಮತ್ತೆ ಉದ್ಯೋಗ ಕೊಡುವಂತ ಕೆಲಸ ಕೂಡ ಆಗುತ್ತೆ. ಅದ್ರ ಬಗ್ಗೆ ಕೂಡ ಗಮನ ಹಾಕಿದ್ರೆ ಈ ಈ ತಾಲೂಕಿಗೆ ಒಂದು ಸಮೃದ್ಧಿಯನ್ನ ತಂದುಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದೇ ರೀತಿಯಲ್ಲಿ ಕೆ ಎಚ್ ಮುನಿಯಪ್ಪನವರು ರೈಲ್ವೆ ಮಿನಿಸ್ಟರ್ ಆಗಿದ್ದಂಥ ಸಂದರ್ಭದಲ್ಲಿ ರೋಸಯ್ಯ ಚೀಫ್ ಮಿನಿಸ್ಟರ್ ಆಗಿದ್ರು ಆಂಧ್ರದಲ್ಲಿ. ವಿಕೋಟೆ ಇದರಿಂದ ನಮ್ಮ ಮದನ್ಪಲ್ಲಿಯಿಂದ
ಪಾಲಮ್ನೆ ಪಾಲಮ್ನೆ.
ತಿಪ್ಟೂರು ತಿಪ್ಟೂರಿಂದ ಇದಕ್ಕೆ ಇಲ್ಲಿ ವೈಟ್ ಫೀಲ್ಡಿಗೆ ಡೈರೆಕ್ಟ್ ಟ್ರೈನ್ ವ್ಯವಸ್ಥೆ ವಯಾ ಮುಳಬಾಗಿಲು, ಅದೊಂದು ಸರ್ವೆ ಆಗಿದೆ. ಸರ್ವೆ ಆಗಿ ಎಲ್ಲ ಆಗಿದೆ, ಫೀಸಿಬಿಲಿಟಿ ರಿಪೋರ್ಟ್ ಬಂದಿದೆ, ಎಲ್ಲ ಬಂದಿದೆ. ಅದಕ್ಕೆ ಬಜೆಟ್ ಅಲೋಕೇಶನ್ ಆಗಲಿಲ್ಲ. ಈಗ ಎಲ್ಲ ನಿಮ್ಮ ಕೈಲೇ ಇದೆ. ಕೇಂದ್ರ ಸರ್ಕಾರ ಕೂಡ ಕುಮಾರಸ್ವಾಮಿ ಅವರು ಇಟ್ಕೊಂಡ್ರೆ ಅವರಿಗೂ ಕೂಡ ಕೋಲಾರ ಇದು ಮುಳಬಾಗಿಲಿನ ಬಗ್ಗೆ ಬಹಳ ಕಾಳಜಿ ಇದೆ. ಯಾಕಂದ್ರೆ ಇಲ್ಲಿಂದನೇ ಶುರು ಮಾಡಿದ್ರು. ನೀವೇ ಇದನ್ನ ಅವರ ಅಸೆಂಬ್ಲಿ ಎಲೆಕ್ಷನ್ ಮುಂಚೆ ಪಂಚರತ್ನ ಯಾತ್ರೆ ಶುರು ಮಾಡಿದ್ದೆ ನೀವು ಮುಳಬಾಗಿಲು ಇದರಲ್ಲಿ ಶುರು ಮಾಡಿದ್ದು, ಅವ್ರಿಗೂ ಕೂಡ ಅಭಿಮಾನ ಇದೆ. ಹಾಗಾಗಿ ಆ ರೈಲ್ವೆ ಸ್ಕೀಮ್ ಏನಾದರೂ ಇಂಪ್ಲಿಮೆಂಟ್ ಆಯಿತು ಅಂತಂದ್ರೆ ಅಲ್ಲಿಂದ ಪುತ್ತೂರಿಂದ ಡೈರೆಕ್ಟ್ ಆಗಿ ವೈಟ್ ಫೀಲ್ಡ್ವರೆಗೂ ಡೈರೆಕ್ಟ್ ಟ್ರೈನ್ ಬಂತು ಅಂತಂದ್ರೆ ಅದು ಕೂಡ ಈ ಮುಳಬಾಗಿಲಿಗೆ, ಮುಳಬಾಗಿಲು ಇವತ್ತು ರೈಲ್ವೆ ಫೆಸಿಲಿಟಿನೇ ಇಲ್ಲ. ಅದಾಗೋದ್ರಿಂದ ಮುಳಬಾಗಿಲಿಗೆ ರೈಲ್ವೆ ಫೆಸಿಲಿಟಿ ಸಿಗುತ್ತೆ, ಕೋಲಾರದಿಂದ ಬೆಂಗಳೂರಿಗೆ ಡೈರೆಕ್ಟ್ ಲಿಂಕ್ ಸಿಗುತ್ತೆ. ಹಿಂಗಾಗಿ ಕೋಲಾರ ಜನ ಕೂಡ ನಿಮ್ಮನ್ನು ನೆನ್ಸ್ಕೊಂತಾರೆ. ಯಾಕಂದ್ರೆ ಕೊತ್ತೂರು ಮಂಜುನಾಥ್ ಇಲ್ಲಿಂದ ಕೋಲಾರಕ್ಕೆ ಬಂದ್ರು, ಹಾಗೆ ನೀವು ಬರುವಂತ ಅವಕಾಶಗಳಿದ್ರೆ ಮತ್ತೆ ಬೇರೆ ಬೇರೆ ಚಿಂತನೆಗಳ ಆಲೋಚನೆಗಳಿದ್ರೆ, ಎಂ ಪಿ ಎಲೆಕ್ಷನ್ ಟೈಮಲ್ಲಿ ಇದ್ದಂತ ಆಲೋಚನೆಗಳಿದ್ರೆ ಅಂತಂದ್ರೆ ಅದು ಕೂಡ ಅನುಕೂಲ ಆಗುತ್ತೆ. ಹಾಗಾಗಿ ಅದನ್ನು ಮಾಡಿದ್ರೆ ಈ ಮೂರು ಯೋಜನೆಗಳನ್ನ ಮಾಡೋದ್ರಿಂದ ಈ ಮುಳಬಾಗಿಲು ತಾಲೂಕಿನ ಸಮೃದ್ಧಿ ಮಂಜುನಾಥ್ ಸಮೃದ್ಧಿಯಾಗಿರ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ತಾ, ಮಿಕ್ಕ ವಿಚಾರಗಳೆಲ್ಲ ನಿಮ್ಗೆ ಗೊತ್ತಿದೆ. ಆ ಡೇ ಟು ಡೇ ಲೈಫಲ್ಲಿ ನೀವೇನು ಯಾವ ತರ ಮಾಡ್ತೀರಾ ಏನು ಅಂತ. ನಮ್ಮ ಏನೇ ಆಗಲಿ ನಮ್ಮ ಪತ್ರಕರ್ತರ ಬಗ್ಗೆ ಒಂದು ಸ್ವಲ್ಪ ಕಾಳಜಿ ಇರಲಿ. ನಮ್ಮ ಪತ್ರಕರ್ತರು ಮೊದಲಿಂದ ಕೂಡ ಎಲ್ಲ ಕಡೆ ಒಂದೊಂದು ಸ್ವಂತ ಬಿಲ್ಡಿಂಗ್ ಅನ್ನ ತಗೋಬೇಕು ಅಂತ, ಎಲ್ಲ ಒಂದ್ ಕಡೆ ಸ್ವಂತ ಬಿಲ್ಡಿಂಗ್ ಕಟ್ಕೋಬೇಕು ಅಂತ ಮಾಲೂರಲ್ಲಿ ಮೊನ್ನೆ ಹದಿನೈದು ಹನ್ನೊಂದನೇ ತಾರೀಕು ಹನ್ನೊಂದನೇ ತಾರೀಕು ಪತ್ರಿಕಾ ದಿನಾಚರಣೆ ಮಾಡಿದ ಸಂದರ್ಭದಲ್ಲಿ ಅಲ್ಲಿನ ಶಾಸಕ ನಂಜೇಗೌಡರು ಮುನ್ಸಿಪಾಲಿಟಿಯಿಂದ ಒಂದು ಸೈಟ್ ಅನ್ನ ಅಲಾಟ್ ಮಾಡಿ ಕೊಟ್ಟಿದ್ದಾರೆ. ಒಂದು ಸೈಟು ಆದರ್ಶ ನಗರ ಅಂತ ಅಲ್ಲಿ ಅಲಾಟ್ ಮಾಡಿಕೊಟ್ಟು ಫೌಂಡೇಶನ್ ಸ್ಟೋನ್ ಕೂಡ ಹಾಕಿದೆ ಹಾಕಿದೆ ಅವರು ಇನ್ನೊಂದು ವರ್ಷದಲ್ಲಿ ಮುಂದಿನ ಪತ್ರಿಕಾ ದಿನಾಚರಣೆವರೆಗೆ ಅಲ್ಲಿ ಭವನವನ್ನು ಕಟ್ಟಬೇಕು ಅಂತ ನಂಜೇಗೌಡರ ಮೇಲೆ ಕಾಂಪೀಟ್ ಮಾಡಿ ನೀವು ದಯವಿಟ್ಟು ಮಂಜುನಾಥ್ ಅವರೇ ನಂಜೇಗೌಡರ ಜೊತೆ ಕಾಂಪೀಟ್ ಮಾಡಿ ನೀವು ಒಂದು ಸೈಟ್ ಒಂದು ಕಟ್ಟಿಸಿದ್ರೆ ಇಲ್ಲಿ ನಮ್ಮ ಜಮ್ನಳ್ಳಿ ಕೃಷ್ಣ ಕೃಷ್ಣ ಮತ್ತು ಅವ್ರ ತಂದವರು ಒಂದು ಬಿಲ್ಡಿಂಗ್ ಕಟ್ತಾರೆ, ಅದನ್ನ ಮಾಡಿ ಅಂತ ಹೇಳ್ತಾ, ಮತ್ತೆ ಪತ್ರಕರ್ತರಿಗೆ ನಮ್ಮ ಮುನಿರಾಜು ಈಗಾಗಲೇ ಬೇಡಿಕೆ ಇಟ್ಟರು, ಪತ್ರಕರ್ತರಿಗೆ ಒಂದು ನಿವೇಶನಗಳನ್ನ ಕೊಡಿಸುವಂತ ಕೆಲಸವನ್ನು ಮಾಡಿ. ಎಲ್ಲ ಬಹಳಷ್ಟು ಜನ ಯಾರೋ ಕೋಲಾರದಲ್ಲಿ ಕೆಲವು ಪತ್ರಕರ್ತರು ಮಾತ್ರ ಪೇಯ್ಡ್ ಜರ್ನಲಿಸ್ಟ್ ಇರ್ತಾರೆ, ಅವ್ರಿಗೆ ಆಫೀಸಿಂದ ಪೇಮೆಂಟ್ ಅದು ಇದು ಬರುತ್ತೆ. ಮಿಕ್ಕ ಪತ್ರಕರ್ತರೆಲ್ಲ ಅತ್ಯಂತ ದುಸ್ಥಿತಿಯಲ್ಲೇ ಇರುವಂತಹ ಪತ್ರಕರ್ತರು. ಹಾಗಾಗಿ ಅವ್ರಿಗೊಂದು ನಿವೇಶನವನ್ನ ಕೊಡಿಸುವಂತ ಕೆಲಸ ಮಾಡಬೇಕು. ಆ ಒಂದು ಮನವಿಯನ್ನ ನಮ್ಮ ಅಪ್ಪಾಜಿಗೌಡರು ಮತ್ತೆ ಜಮ್ನಳ್ಳಿ ಕೃಷ್ಣ ಇವರೆಲ್ಲ ಶಾಸಕರಿಗೆ ಸಲ್ಲಿಸಬೇಕು ಅಂತ ಹೇಳ್ತಾ, ಇದ್ರ ಬಗ್ಗೆ ನಾನು ದಯವಿಟ್ಟು ಬೇರೆ ಯಾರ ಬಗ್ಗೆನೂ ನಾನು ಇದು ಮಾಡುವಂಥದ್ದಲ್ಲ. ಮೂರು ನಾಲ್ಕು ವರ್ಷಗಳಿಂದ ನಾವು ಈ ಬೇಡಿಕೆ ಈ ರೀತಿಯ ಬೇಡಿಕೆ ಇಟ್ಟಿದ್ದೀವಿ. ಬೇಡಿಕೆ ಇಟ್ಟಂತ ಸಂದರ್ಭದಲ್ಲಿ ಇನ್ನೇನು ಮುಂದಿನ ವರ್ಷಕ್ಕೆ ಒಬ್ಬರಂತೂ ಒಬ್ಬ ಶಾಸಕರು ನೀವೇನ್ರಿ ಐದು ಎಕರೆ ಅಂತ ಕೇಳೋದು ಹತ್ತು ಎಕರೆ ಕೇಳಬೇಕು ಅಂತಂದ್ರು ಕೋಲಾರದಲ್ಲಿ. ಇದುವರೆಗೂ ಆಗಲಿಲ್ಲ. ಐದು ಎಕರೆಯಲ್ಲಿ ಐದು ಸೆಂಟು ಜಾಗ ಕೂಡ ಸಿಗಲಿಲ್ಲ. ಆದರೆ ಸಮೃದ್ಧಿ ಮಂಜುನಾಥ್ ಅವರು ಇದರ ಬಗ್ಗೆ ಸಕಾರಾತ್ಮಕವಾಗಿ ಸ್ಪಂದಿಸಿ ಈ ಬೇಗ ಆದಷ್ಟು ಬೇಗ ಅದರ ಮೇಲೆ ನಮ್ಮ ಪತ್ರಕರ್ತರೆಲ್ಲ ಕೂಡ ಅವ್ರ ಮೇಲೆ ಒತ್ತಡ ಹಾಕಿ ಬೇಗ ಜಮೀನು ಮಂಜೂರಾಗಂಗೆ ಪತ್ರಕರ್ತರ ಭವನಕ್ಕೆ ಮತ್ತು ಪತ್ರಕರ್ತರಿಗೂ ನಿವೇಶನಗಳು ಸಿಗೋ ರೀತಿಯಲ್ಲಿ ಮಾಡಲಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿ ಒಂದೆರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ಒಂದು ನನ್ನ ಮಾತು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.
ಕಾರ್ಯಕ್ರಮನ ಉದ್ದೇಶಿಸಿ ಮಾತನಾಡಿದಂತ ಅಧ್ಯಕ್ಷರು, ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ, ಸನ್ಮಾನ್ಯ ಶ್ರೀಯುತ ಬಿ ವಿ ಗೋಪಿನಾಥ್ ಸರ್ ಅವರಿಗೆ ತಮ್ಮೆಲ್ಲರ ಒಂದು ಪ್ರೀತಿಯ ಚಪ್ಪಾಳೆ ಮುಖಾಂತರ ಧನ್ಯವಾದ ಸಲ್ಲಿಸೋಣ. ನಿರ್ಮಾಪಕರಾಗಿ ಕನ್ನಡ ಚಿತ್ರರಂಗಕ್ಕೆ ಸೂಪರ್ ಹಿಟ್ ಸಿನಿಮಾಗಳನ್ನ ಕೊಟ್ಟಂತ, ಇದೀಗ ಜನಾಶೀರ್ವಾದದಿಂದ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದ ಜನಮೆಚ್ಚಿದ ಶಾಸಕರಾಗಿ, ಸಮಾಜ ಸೇವಕರಾಗಿ, ಕೊಡುಗೈ ದಾನಿಗಳಾಗಿ, ನೊಂದವರ ಬಡವರ ಆಶಾಕಿರಣವಾಗಿ ಮುಳಬಾಗಿಲು ಕ್ಷೇತ್ರವನ್ನ ಅಭಿವೃದ್ಧಿಯ ಪಥದತ್ತ ಕೊಂಡೊಯ್ಯುವ ಮಾದರಿ ಕ್ಷೇತ್ರವನ್ನಾಗಿ ಮಾಡಲು ಪಣ ತೊಟ್ಟಿರುವಂತ ನಮ್ಮೆಲ್ಲರ ಜನಸೇವಕರು, ಜನಾನುರಾಗಿಗಳು, ಸರಳ ಸಜ್ಜನಿಕೆ ವ್ಯಕ್ತಿತ್ವವನ್ನು ಹೊಂದಿರುವುದು, ಸ್ನೇಹ ಜೀವಿಗಳು, ಸನ್ಮಾನ್ಯ ಶ್ರೀಯುತ ಸಮೃದ್ಧಿ ಬಿ ಮಂಜುನಾಥ್ ಸರ್ ಅವರು ಕಾರ್ಯಕ್ರಮನ ಉದ್ದೇಶಿಸಿ ಮಾತಾಡಬೇಕಾಗಿ ವಿನಂತಿ ಮಾಡ್ತಾರೆ.
ಎಲ್ಲ ಆತ್ಮೀಯ ಪತ್ರಕರ್ತರೇ, ಇವತ್ತು ಕೋಲಾರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ನಾರಾಯಣ ಹೃದಯಾಲಯದವರು ನಮಗೊಂದು ಹೆಲ್ತ್ ಕಾರ್ಡ್ ಕೊಟ್ಟಿದ್ದಾರೆ. ಯಾಕಂದರೆ ಯಾವುದೇ ಈಗ ಹೃದಯಾಘಾತ ಅಂತ ಸಂದರ್ಭದಲ್ಲಿ ಪತ್ರಕರ್ತರಿಗೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಮಾಡಿ ಹೆಲ್ತ್ ಕಾರ್ಡ್ ಕೊಡು. ಆ ಹೆಲ್ತ್ ಕಾರ್ಡ್ ಇವತ್ತು ಮಲ ಮುಳಬಾಗಿಲು ಪತ್ರಕರ್ತರಿಗೆ ಶಾಸಕರು ವಿತರಣೆ ಮಾಡ್ತಾರೆ.
ಪತ್ರಕರ್ತರಿಗಾಗಿ ಸನ್ಮಾನ್ಯ ಜನಪ್ರಿಯ ಶಾಸಕರು ಸಮೃದ್ಧಿ ಮಂಜುನಾಥ್ ಅವರು ಹೆಲ್ತ್ ಕಾರ್ಡ್ ಅನ್ನ ವಿತರಣೆ ಮಾಡ್ತಿರುವಂತದ್ದು. Thank you sir. ಕಾರ್ಯಕ್ರಮನ ಉದ್ದೇಶಿಸಿ ಸನ್ಮಾನ್ಯ ಸಮೃದ್ಧಿ ವಿ ಮಂಜುನಾಥ್ ಸರ್ ಅವರು, ಮುಳಬಾಗಿಲು ವಿಧಾನಸಭಾ ಕ್ಷೇತ್ರ ಮಾತನಾಡಬೇಕಾಗಿ.